ಡಿಸಿಎಂ ಡಿಕೆಶಿ 2 ದಿನಗಳ ದಿಲ್ಲಿ ಪ್ರವಾಸ ಅಂತ್ಯವಾಗಿದ್ದು, ಸಂಜೆ 5 ಗಂಟೆಗೆ ಬೆಂಗಳೂರಿನತ್ತ ಡಿಕೆಶಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ. 2 ದಿನಗಳಲ್ಲಿ ಹಲವು ನಾಯಕರನ್ನ ಡಿಕೆಶಿ ಭೇಟಿಯಾಗಿದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ, ವೇಣುಗೋಪಾಲ್ ಭೇಟಿಯಾಗಿದ್ದಾರೆ. ಇವತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಭೇಟಿಯಾಗಿದ್ದಾರೆ ಡಿಕೆಶಿ. ರಾಹುಲ್ ಪ್ರಿಯಾಂಕಾ ಜೊತೆ ಡಿಕೆಶಿ 20 ನಿಮಿಷ ಚರ್ಚೆ ನಡೆಸಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಕೊಟ್ಟ ಮಾತನ್ನ ನೆನಪಿಸಿದ್ದಾರೆ ಡಿಕೆಶಿ. ಕಳೆದ ಒಂದೆರಡು ದೆಹಲಿ ಪ್ರವಾಸದಲ್ಲಿ ಪ್ರಯತ್ನ ಪಟ್ಟರೂ ಕೂಡ ಹೈಕಮಾಂಡ್ನ ಜೊತೆ ಮಾತುಕತೆ ಸಾಧ್ಯವಾಗಿರಲಿಲ್ಲ. 20 ನಿಮಿಷದ ಕಾಲ ರಾಹುಲ್ ಪ್ರಿಯಾಂಕಾರನ್ನ ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕೊಟ್ಟ ಮಾತು ನೆನಪಿಸಿದ್ದಾರೆ. ಅಧಿಕಾರ ಹಸ್ತಾಂತರ ಪ್ರಕ್ರಿಯೆ ನಡೆಸುವಂತೆ ಡಿಕೆಶಿ ಒತ್ತಡ ಶುರು ಮಾಡಿದ್ರ. ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾದ್ರು, ವೇಣುಗೋಪಾಲನ್ನ ಭೇಟಿಯಾದ್ರು. ನಂತರ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿಯನ್ನ ಭೇಟಿಯಾಗಿ 20 ನಿಮಿಷದ ಕಾಲ ಮಾತುಕತೆ ನಡೆಸಿದ್ದಾರೆ. DK Shivakumar ದೆಹಲಿಯ ನಾಯಕರ ಭೇಟಿ ಏನಾಗಿದೆ ಅನ್ನೋದು ಸದ್ಯದ ಕುತೂಹಲ. ಡಿಕೆ ಬ್ರದರ್ಸ್ ತಮ್ಮ ದಾಳ ಉರುಳಿಸಿದ್ದಾರಾ? ಹೈಕಮಾಂಡ್ ಭೇಟಿ ಬಳಿಕ ಡಿಕೆಶಿ ಫಲಾಫಲದ ಮಾತಾಡಿದ್ದಾರೆ. ನನಗೆ ಯಾವತ್ತೂ ಯಶಸ್ಸು ಸಿಕ್ಕಿದೆ, ಈಗಲೂ ಫಲ ಸಿಗತ್ತೆ, ಸ್ವಲ್ಪ ಶ್ರಮ ಇರತ್ತೆ, ಫಲ ಸಿಗತ್ತೆ ಅಂತ ಡಿಕೆಶಿ ಅಚ್ಚರಿ ಮಾತಾಡಿದ್ದಾರೆ. ಎಲ್ಲ ನಿರ್ಧಾರಗಳನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಸಿಎಂ ಜೊತೆ ಅಧಿಕಾರಕ್ಕಾಗಿ ಯಾವುದೇ ಜಗಳ ಇಲ್ಲ, ತಾಳ್ಮೆ ಬಹಳಷ್ಟು ಪಾಠಗಳನ್ನ ಕಲಿಸುತ್ತೆ ಅಂತ ಡಿಕೆಶಿ ಮಾರ್ಮಿಕವಾಗಿ ಮಾತಾಡಿದ್ದಾರೆ.
ಈಗ ಭೇಟಿ ಆಗೋದು ಬಹಳ ಇದ್ರಲ್ಲಿ ಮಹತ್ವ ಇರುತ್ತೆ.
ಮಹತ್ವವನ್ನು ಪಡ್ಕೊಂಡಿದೆ ಅಂತ ತಾವು ಭೇಟಿಯಾಗಿದ್ದು ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ ಅಂತ.
ಈ ಬಾರಿ ಭೇಟಿ ಬಹಳ ಮಹತ್ವ ಪಡ್ಕೊಂಡಿದೆ.
ನೀವು ಅದಕ್ಕೆ ಹೊಸ ರೂಪಗಳು ಕಟ್ತಾ ಇದ್ದೀರಿ, ಬೇರೆಯವ್ರು ಕೊಡ್ತಾ ಇದ್ದಾರೆ. ನನಗೆ ಅದೇನಿಲ್ಲ. ನಮ್ಮ ಲೀಡರ್ಸ್ ನಾವು ಬಂದಿರೋದೇ, ನಾವು ರಾಜಕಾರಣದಲ್ಲಿ ಇದ್ದೀವಿ, ನಾವು ರಾಜಕಾರಣ ಮಾಡ್ಲೇಬೇಕು ನಾವು.
ಭೇಟಿ ಅಲ್ಲ, ಭೇಟಿ ಫಲಪ್ರದ ಆಗಿದೆಯಾ ಅಂತ, ಫಲಪ್ರದ ಆಯ್ತಾ ಅಂತ.
ಸಿ, ನನಗೆ ಯಾವತ್ತೂ ಯಶಸ್ಸು ಬಂದಿದೆ, ಸ್ವಲ್ಪ ಶ್ರಮ ಇರ್ತದೆ, ಫಲ ಸಿಗ್ತದೆ ಅಷ್ಟೇ.
Sir, any clarification yet from the High Command for the Chief Ministerial position, sir?
Did you get any clarity, sir, about
We are not discussing anything on this. Any time CM has said there is a term, we both have said that we will go by the party decision. All discussions has been held within ourselves, and we all are a party to it, and the party will take a call.
ಈಗ ಭೇಟಿ ಆಗೋದು ಬಹಳ ಇದ್ರಲ್ಲಿ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಂಜು. ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ದೆಹಲಿಯಿಂದ. ಸ್ವಲ್ಪ ಶ್ರಮ ಇರುತ್ತೆ, ಆದ್ರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ DK Shivakumar ಮಾಧ್ಯಮದವರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಜು, ಇದರ ಅರ್ಥ ಏನು? ಜೊತೆಗೆ ಇಬ್ಬರು ಪ್ರಮುಖವಾಗಿ ರಾಹುಲ್ ಮತ್ತು ಪ್ರಿಯಾಂಕಾ ಭೇಟಿ ಫಲಪ್ರದ ಆಗಿದೆಯಾ? ಏನ್ ಹೇಳ್ತಾ ಇವೆ ಮೂಲಗಳು?
ಭಾವನಾ, ಕಳೆದ ಎರಡು ಸರಿ ದೆಹಲಿಗೆ ಬಂದಂತಹ ಸಂದರ್ಭದಲ್ಲೂ ಹಿಂತಿರುಗಿದ ಬಳಿಕ ಖಾಲಿ ಕೈಯಲ್ಲಿ ಹಿಂತಿರುಗಿದ್ರು ಅನ್ನುವಂಥದ್ದೆಲ್ಲವೂ ಕೂಡ ಚರ್ಚೆಗೆ ಬಂತು. ಆದರೆ ಈ ಬಾರಿಯೂ ಕೂಡ ಅದೇ ಆಗುತ್ತೆ ಅಂತ ನಿನ್ನೆ ಸಂಜೆಯವರೆಗೂ ಕೂಡ ಇನ್ಕ್ಲೂಡಿಂಗ್ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಯಾಕಂದರೆ ಅಪಾಯಿಂಟ್ಮೆಂಟ್ ಕೇಳಿದಾಗ ಸಿಕ್ಕಿಲ್ಲ ಅನ್ನುವಂಥದ್ದು, ಪದೇ ಪದೇ ಕೇಳಿದ್ರು ಕೂಡ ಸಿಕ್ಕಿರಲಿಲ್ಲ ಅನ್ನುವಂಥ ಬೇಸರ ಅವ್ರಿಗೂ ಕೂಡ ಇತ್ತು. ಆದರೆ ನಿನ್ನೆ ಸಂಜೆಯ ನಂತರ ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಆಗ್ತಾರೆ, ಅದಾದ ನಂತರ ಇಡೀ ರಾತ್ರಿ ಒಂದಷ್ಟು ಚಟುವಟಿಕೆಗಳು, ರಾಜಕೀಯ ಚಟುವಟಿಕೆಗಳು, ಅವರನ್ನು ಯಾರನ್ನ ಮುಟ್ಟಬೇಕಾಗಿತ್ತು ಅವರನ್ನು ಮುಟ್ಟಿದ್ದು, ಸೊ ಅವ್ರ ಕಡೆಯಿಂದ ಒಂದಷ್ಟು ಒತ್ತಡಗಳು ಏರಿದ್ದು, ಮತ್ತೆ ಅವೆಲ್ಲವೂ ಸೇರಿಕೊಂಡು ಇವತ್ತು ಸುಮಾರು ಬೆಳಗ್ಗೆ ಒಂದು ಅಪಾಯಿಂಟ್ಮೆಂಟ್ ನಿಗದಿಗೆ ಕಾರಣ ಆಯಿತು ಅನ್ನುವಂಥದ್ದು ಆಪ್ತ ಮೂಲಗಳು ಹೇಳ್ತಾ ಇರುವಂಥದ್ದು. ಅದರಂತೆ ನಿನ್ನೆ ರಾತ್ರಿಯೂ ಕೂಡ ಕೆ.ಸಿ. ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ರು. ಆ ಸಂದರ್ಭದಲ್ಲಿ ಇದನ್ನು ಎಕ್ಸ್ಪ್ರೆಸ್ ಕೂಡ ಮಾಡಿದ್ರು DK ಸಹೋದರರು, ಈ ರೀತಿ ಒಂದು ಮುಕ್ತ ಮಾತುಕತೆಗೆ ಒಂದು ಅವಕಾಶ ಬೇಕಿದೆ, ಭೇಟಿ ಆಗಬೇಕಾಗಿದೆ ಅನ್ನುವಂತಹ ಅಭಿಪ್ರಾಯವನ್ನು ಅವರ ಮುಂದೆ ಇಟ್ಟಿದ್ರು. ಸೊ ಫೈನಲಿ ಅದು ರಾಹುಲ್ ಗಾಂಧಿ ಅವರಿಗೆ ತಲುಪ್ತು, ಪ್ರಿಯಾಂಕಾ ಗಾಂಧಿ ಅವರಿಗೆ ತಲುಪ್ತು. ಅದಾದ ನಂತರ ಇವತ್ತು ಇನ್ನೊಂದು ಅವಕಾಶಕ್ಕೆ ಮತ್ತೊಂದು ಅನ್ನುವ ರೀತಿಯಲ್ಲಿ ಅಸ್ಸಾಮಿಗೆ ಸಂಬಂಧಪಟ್ಟಾಗೆ ಇವತ್ತು ಅಲ್ಲಿನ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಚರ್ಚೆಯೂ ಕೂಡ ಇಟ್ಕೊಂಡಿತ್ತು. ಅದು ಜನಪಥಲ್ಲಿ ಇಟ್ಕೊಂಡಿದ್ದು ಬಹಳ ವಿಶೇಷ ಆಗುತ್ತೆ. ಯಾಕಂದ್ರೆ ಸಾಮಾನ್ಯಕ್ಕೆ AICC ಕಚೇರಿಯಲ್ಲಿ ಇಡ್ತಾರೆ, ಅದೇ ರೀತಿ ಇಂದಿರಾ ಭವನದಲ್ಲಿ ಇಡ್ತಾರೆ. ಆದರೆ ಇವತ್ತು ಜನಪಥ್ ನಿವಾಸದಲ್ಲಿ ಅಂದ್ರೆ ಮೂರೂ ಜನ ಅಲ್ಲೇ ಇರ್ತಾರೆ. ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲರೂ ಕೂಡ ಅಲ್ಲೇ ಇರೋ ಕಾರಣಕ್ಕೋಸ್ಕರ ಈ ಒಂದು ಅವಕಾಶವನ್ನ ಬಳಸಿಕೊಂಡು ಈ ಒಂದು ಮಾತುಕತೆ ಆಯಿತು ಅನ್ನುವಂಥದ್ದು. ಸುಮಾರು 20 ನಿಮಿಷಗಳ ಕಾಲ ತಾವು ಏನು ಅಂದ್ಕೊಂಡಿದ್ರು ಅದೆಲ್ಲವನ್ನು ಕೂಡ ಹೇಳಿ ಅವ್ರಿಗೆ ಅವ್ರ ಮುಂದೆ ಇಟ್ಟಿರುವಂಥದ್ದು ರಾಹುಲ್ ಗಾಂಧಿ ಅವರ ಮುಂದೆ ಎರಡು ಬಾರಿ ಈ ರೀತಿ.
ಮಂಜು, ಕಳೆದ 2-3 ಬಾರಿ ಹೈಕಮಾಂಡ್ನ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು DK Shivakumar, ಆದ್ರೆ ಭೇಟಿಗೂ ಅವಕಾಶ ಆಗ್ಲಿಲ್ಲ.
ಅಂದ್ರೆ
ಕಳೆದ ಬಾರಿ 3 ದಿನ ಇದ್ರು, ದಾವೋಸ್ನ ಸಮಾವೇಶ ಕ್ಯಾನ್ಸಲ್ ಮಾಡ್ಕೊಂಡಿದ್ರು, ಆಗಲೂ ಕೂಡ ಹೈಕಮಾಂಡ್ ಭೇಟಿಗೆ ಸಾಧ್ಯ ಆಗಿಲ್ಲ. ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಬೇಕಾಗಿತ್ತು. What changed? ಈಗ ಆಗಿರುವ ಬದಲಾವಣೆ ಏನು? DK ಸಹೋದರರ ಯಾವ ಪ್ಲಾನ್ ವರ್ಕ್ ಆಗಿದೆ ಈ ಭೇಟಿಗೆ?
ಮೊದಲನೇದಾಗಿ ನಿನ್ನೆ ಯಾವಾಗ ಕೆ.ಸಿ. ವೇಣುಗೋಪಾಲ್ ಅವರನ್ನ ನಿನ್ನೆ ರಾತ್ರಿ ಭೇಟಿ ಆದರು ಇಬ್ಬರು ಸಹೋದರರು, ಅಲ್ಲಿಂದ ಒಂದು ರೀತಿಯಲ್ಲಿ ಗೇಮ್ ಚೇಂಜ್ ಆಗಕ್ಕೆ ಶುರುವಾಯಿತು. ಏನು ಹೇಳಿದ್ರಲ್ಲ ಎಲ್ಲವನ್ನು ಕೂಡ ಕೇಳ್ಕೊಂಡ್ ಬಂದಾಗಿತ್ತು ಅನ್ನುವಂಥದ್ರ ಜೊತೆಯಲ್ಲಿ ಈ ಹಿಂದೆ ನಾನು ಇನ್ನೊಂದು ಆ್ಯಡ್ ಮಾಡ್ತೇನೆ. ಈ ಹಿಂದೆ ಇದನ್ನ ಈ ವಿಚಾರ ಚರ್ಚೆಗೆ ಎರಡು ಬಾರಿ ದಿನಾಂಕ ನಿಗದಿ ಆಗಿತ್ತು. ಅದು ರಾಹುಲ್ ಗಾಂಧಿ ಆಫೀಸಿಂದ DCM ಅವ್ರಿಗೆ, ಅವ್ರ ಕಚೇರಿಗೆ ಮತ್ತೆ CM ಅವ್ರ ಕಚೇರಿಗೂ ಕೂಡ ಅದು ಮಾಹಿತಿ ಮುಟ್ಟಿತ್ತು. ಆದರೆ ಅದು ಕಾರಣಾಂತರಗಳಿಂದ ಆ ಭೇಟಿ ಬೇರೆ ದೂರ ಆಗ್ತಾ ಇತ್ತು. ಯಾಕಂದರೆ ಜನವರಿ 27 ಮತ್ತು ಮೂಲಗಳು ಹೇಳುವ ಪ್ರಕಾರ, AICC ಮೂಲಗಳು ಹೇಳುವ ಪ್ರಕಾರ ಜನವರಿ 27ಕ್ಕೆ ಒಂದು ಮತ್ತು ಫೆಬ್ರವರಿ 2ಕ್ಕೆ ಒಂದು ಮೀಟಿಂಗ್ ಫಿಕ್ಸ್ ಆಗಿತ್ತು. ಏನು CM, DCM ಮತ್ತು ಇವರೆಲ್ಲರೂ ಕೂಡ. ಆದರೆ ಅದು ಯಾವಾಗ ಅಲ್ಲಿ ನಮ್ಮ ವಿಧಾನಸಭೆ ಅಧಿವೇಶನ ನಡೀತು, ಅದು 2 ದಿನ ಅಂತ ಆರಂಭದಲ್ಲಿ ಇದ್ದಿದ್ದು, ಅದು ಅಂತಿಮವಾಗಿ ಹೆಚ್ಚು ಕಡಿಮೆ ಒಂದು 10 ದಿನ 12 ದಿನ ಎಲ್ಲ ನಡೀತು. ಆ ಹಿನ್ನೆಲೆಯಲ್ಲಿ ಪೋಸ್ಟ್ಪೋನ್ ಆಗ್ತಾ ಬಂತು. ಸೊ ಇವತ್ತು ಏನು ನಿನ್ನೆ ಮೊನ್ನೆ ಕೂಡ ಅಸ್ಸಾಮಿಗೆ ಸಂಬಂಧಪಟ್ಟ ಚರ್ಚೆ ಸಂದರ್ಭದಲ್ಲಿ ಆವಾಗಲೂ ಕೂಡ ಒಂದು ಕಾರ್ನರ್ ಮೀಟಿಂಗ್ ಆಗಿತ್ತು ಅನ್ನುವಂಥದ್ದಿತ್ತು. ಅದಾದ ನಂತರ ಇವತ್ತು ಕೂಡ ಕಾರ್ನರ್ ಮೀಟಿಂಗ್ ಆಗುತ್ತೆ ಅನ್ನುವಂಥದ್ದು ಎಲ್ಲವೂ ಕೂಡ ಬೆಳಗ್ಗೆ ಮತ್ತೆ ನಿನ್ನೆ ರಾತ್ರಿ ಕೂಡ DK ಸಹೋದರರಿಗೆ ಒಂದು ಹಿಂಟ್ ಸಿಕ್ಕಿತ್ತು. ಆ ಅವಕಾಶವನ್ನು ಬಳಸಿಕೊಂಡು ನೀವು ಹೇಳಿದಂತೆ ಈ ಎರಡು ಕಾರಣಗಳಿಗೋಸ್ಕರ ತಡ ಆಗಿದೆ, ಇನ್ನು ಮುಂದಾದರೂ ಸಮಯ ಕೊಡಿ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಚರ್ಚೆಗೆ ಅನ್ನುವಂಥದ್ದು ಅವರ ಬೇಡಿಕೆ ಆಗಿತ್ತು, ಸಹೋದರರ ಬೇಡಿಕೆ. ಹಾಗಾಗಿ ಇವತ್ತು DK Shivakumar ಅವರು ಒಬ್ಬರೇ ಹೋಗಿದ್ರು, ಯಾಕಂದ್ರೆ ಅಸ್ಸಾಮಿಗೆ ಸಂಬಂಧಪಟ್ಟಾಗ ಚರ್ಚೆ ಸಂದರ್ಭ ಇದೆ ಅನ್ನುವ ಕಾರಣಕ್ಕೋಸ್ಕರ. ಆ ಸಂದರ್ಭದಲ್ಲಿ ಈ ಅವಕಾಶವೂ ಕೂಡ ಒದಗಿ ಬಂದಿದ್ದು ನಮಗೆ ವಿಶೇಷ ಅನ್ನುವಂಥದ್ದು DK Shivakumar ಅವರ ಆಪ್ತ ಮೂಲಗಳು ಹೇಳ್ತಾ ಇರುವಂಥದ್ದು. ಈ ಸಂದರ್ಭವನ್ನು ಬಳಸಿಕೊಂಡು ಸುಮಾರು 20 ನಿಮಿಷಗಳ ಕಾಲ ಮೂರೂ ಮಂದಿ ಚರ್ಚೆ ಮಾಡಿದ್ದಾರೆ ಅನ್ನುವಂಥದ್ದು. ಹೈಕಮಾಂಡ್ ಇಂದ ಒಂದು ಗ್ರೀನ್ ಸಿಗ್ನಲ್, ಅಂದ್ರೆ ಭರವಸೆ ಸಿಕ್ಕಿದೆ, ನಿಮ್ಮನ್ನ ನಾವು ನೋಡ್ಕೊಳ್ತೇವೆ ಅನ್ನುವಂಥದ್ದನ್ನ ಮತ್ತೊಮ್ಮೆ ಹೇಳಿದ್ದಾರೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿ ಕಾಣಿಸ್ತಾ ಇರುವಂಥದ್ದು ಇವತ್ತಿನ DK Shivakumar ಅವರ ದೆಹಲಿ ಪ್ರವಾಸಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಭಾವನಾ.
ಮಂಜು ಏನಾ ಭರವಸೆ? ಮಂಜು, ಏನಾ ಭರವಸೆ? ಯಾಕೆಂದ್ರೆ ಈಗ ಮಾರ್ಚ್ ವರೆಗೆ ಬಜೆಟ್ ಇರುತ್ತೆ, ಬಜೆಟ್ ಆದ ಇನ್ನೆರಡು ತಿಂಗಳಾಯ್ತು ಅಂತ ಹೇಳಿದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು 3 ವರ್ಷ ಆಗ್ಬಿಡುತ್ತೆ. ಪಂಚರಾಜ್ಯಗಳ ಎಲೆಕ್ಷನ್ ಇದೆ, ಇದರ ಜೊತೆ ಜೊತೆಗೆ BBMP GBA ಸೇರಿದಂತೆ ಹಲವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಇದೆ.
ಮೂರು
ಸಿದ್ದರಾಮಯ್ಯ ಅವರ ಬಣದಲ್ಲಿ ದಾಳಗಳಿಗೇನು ಕಡಿಮೆ ಇಲ್ಲ. ಸೊ DK Shivakumar ಮತ್ತು ಸಹೋದರನಿಗೆ ಸಿಕ್ಕಿರೋ ಭರವಸೆ ಏನು? ನೋಡ್ಕೋತೀವಿ ಅಂದ್ರೆ what does it mean? ಅಂದ್ರೆ ಟೈಮ್ ಬೌಂಡ್ ಫಿಕ್ಸ್ ಆಗಿದೆಯಾ? ಈಗ ಅಧಿಕಾರ ಹಸ್ತಾಂತರ ಆಗಲ್ಲ, ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಅಥವಾ ಎಕ್ಸಾಕ್ಟ್ ಡೇಟ್ ಏನಾದ್ರೂ ಸಿಕ್ಕಿದ್ಯಾ? ಏನಾಗಿದೆ ಆ 20 ನಿಮಿಷದಲ್ಲಿ?
ಭಾವನಾ, DK Shivakumar ಅವರು ಅಥವಾ ಸಹೋದರರು ಬಯಸ್ತಾ ಇರುವಂಥದ್ದು ಈ ಎಲ್ಲ ಗೊಂದಲಗಳಿಗೆ ಒಂದು ಸ್ಪಷ್ಟತೆ ಕೊಡಿ ಅನ್ನುವಂಥದ್ದು. ಏನು ಈ ತನಕ ನೀವು ವಾಗ್ದಾನ ಮಾಡಿದ್ರಿ 2.5 ವರ್ಷದ ಹಿಂದೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ, ಅದರ ಕುರಿತಾಗಿ ಸಾಕಷ್ಟು ಗೊಂದಲಗಳು ಶುರುವಾಗಿದ್ದಾವೆ, ಇದಕ್ಕೆ ಒಂದು ಸ್ಪಷ್ಟತೆ ಕೊಡಿ ಹೈಕಮಾಂಡ್ನಿಂದ ಅನ್ನುವಂಥದ್ದು. ಸೊ ಆ ಸ್ಪಷ್ಟತೆ ಇವ್ರಿಗೂ ಕೂಡ ಸಿಹಿಯ ಸುದ್ದಿಯನ್ನು ತಂದು ಉಣಬಡಿಸಬಹುದು ಅನ್ನುವಂಥದ್ದು DK Shivakumar ಅವರ ಒಂದು ಆಪ್ತ ಬಳಗ ಲೆಕ್ಕ ಹಾಕ್ತಾ ಇರುವಂಥದ್ದು, ಇನ್ಕ್ಲೂಡಿಂಗ್ ಅವರು ಕೂಡ ಅದೇ ಲೆಕ್ಕ ಹಾಕ್ತಾ ಇದ್ದಾರೆ. ಜೊತೆಗೆ ಇನ್ನು ಅಧಿಕಾರ ಹಸ್ತಾಂತರ ಹೊರತಾಗಿ ಬೇರೆ ಏನು ಅಲ್ಲಿ ನಡೀಲಿಕ್ಕೆ ಅಥವಾ ಮಾತು ಚರ್ಚೆ ಮುಂದುವರಿಲಿಕ್ಕೆ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಇನ್ನೊಂದು ಡೇಟಲ್ಲಿ ಕರೆಸಿದ್ರೆ, ಇಬ್ಬರೂ ನಾಯಕರನ್ನ ಒಂದು ವೇದಿಕೆಗೆ ತಂದು ಕೂರಿಸಿದ್ರೆ, ಈಗ ಅದರ ಹಿಂದಿನ ಸಾಕಷ್ಟು ಪ್ರಯೋಗಗಳಾಗಿದೆ. ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ನೀವೆಲ್ಲ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ಸಂದೇಶ ಸಾರಿ ಅನ್ನುವಂಥದ್ದು ಉಸ್ತುವಾರಿಗಳು ಬಂದು ಹೇಳಿದ್ದು, ಮತ್ತೆ ಇಲ್ಲಿನ ಏನು ಆರ್ಗನೈಸೇಷನ್ ಸೆಕ್ರೆಟರಿ ಬಂದು ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದು, ಮೈಸೂರಲ್ಲಿ ಭೇಟಿಯಾಗಿದ್ದು, ಈ ರೀತಿ ಎಲ್ಲ ರೀತಿಯ ಒಂದು ಸರ್ಕಸ್ ನಡೆದಾಗಿದೆ. ಈಗ ಉಳಿದಿರುವಂಥದ್ದು ಐದರ್ ನೀವು ಹೊಸ ಏನೋ ಸಂಪುಟ ಪುನರ್ರಚನೆ ಮತ್ತು ಅಧಿಕಾರ ಹಸ್ತಾಂತರ, ಈ ಎರಡೇ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ಆಗಬೇಕಾಗಿರುವಂಥದ್ದು ಹೈಕಮಾಂಡ್ನಿಂದ. ಈ ಹಿನ್ನೆಲೆಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಈಗ ಒಂದು ಇಬ್ಬರನ್ನು ಒಂದು ವೇದಿಕೆಗೆ ಕರೆದು ಇಂಥದ್ದೊಂದು ನಾವು ಕ್ರಮ ತೆಗೆದುಕೊಳ್ತೇವೆ ಅನ್ನುವಂಥದ್ದನ್ನ ಇಬ್ಬರಿಗೂ ಕೂಡ ಮನವರಿಕೆ ಮಾಡಿಕೊಡುವಂಥ ಕೆಲಸ ಹೈಕಮಾಂಡ್ನಿಂದ ಆಗಬಹುದು ಮತ್ತು ಅದಕ್ಕೊಂದು ಸ್ಪಷ್ಟತೆ ಸಿಗಬಹುದು ಅನ್ನುವಂಥ ಖುಷಿಯಲ್ಲಿ DK Shivakumar ಮತ್ತು ಅವರ ಬಳಗ ಇರುವಂಥದ್ದು. ಭಾವನಾ.
ಎಸ್, ಧನ್ಯವಾದ ಮಂಜು.
ಇದು Asianet news network ಪ್ರಸ್ತುತಿ.